GMM news Kannada ಚಾನೆಲ್ಗೆ ಸ್ವಾಗತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಿಡ್ಲಘಟ್ಟ ದಿಬ್ಬೂರಹಳ್ಳಿ ಮುಖ್ಯ ರಸ್ತೆಯಿಂದ ಅಮ್ಮಗಾರಹಳ್ಳಿ ಗ್ರಾಮದ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಶಾಸಕ ಬಿ.ಎನ್. ರವಿಕುಮಾರ್ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಅಮ್ಮಗಾರಹಳ್ಳಿ ಗ್ರಾಮದ ರಸ್ತೆ ಅಭಿವೃದ್ಧಿ ಮಾಡಿಸುತ್ತೇನೆ ಎಂದು 10 ವರ್ಷಗಳ ಹಿಂದೆ ಚುನಾವಣಾ ಸಂದರ್ಭದಲ್ಲಿ ಮಾತು ಕೊಟ್ಟಿದ್ದೆ. ಕಾರಣಾಂತರಗಳಿಂದ ರಸ್ತೆ ಅಭಿವೃದ್ಧಿ ಮಾಡಿಸಲು ಸಾಧ್ಯವಾಗಲಿಲ್ಲ. ಈಗ ನಾನು ಅಧಿಕಾರಕ್ಕೆ ಬಂದ ಮೇಲೆ ಶಾಸಕರ ನಿಧಿಯಿಂದ 1 ಕೋಟಿ 40 ಲಕ್ಷ ಅಮ್ಮಗಾರಹಳ್ಳಿ ಗ್ರಾಮದ 2 ಕಿಲೋಮೀಟರ್ ರಸ್ತೆಗೆ ನೀಡಿದ್ದೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿಬಿ ವೆಂಕಟೇಶಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಂಕ್ಮುನಿಯಪ್ಪ, ಜೆಡಿಎಸ್ ಮುಖಂಡ ತಾದೂರು ರಘು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿವಿ ನಾರಾಯಣಸ್ವಾಮಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯೆ ಶಶಿಕಲಾ ಬಿಕೆ ದೇವಪ್ಪ, ಮುಖಂಡರಾದ ಡಿಜಿ ರಮೇಶ್, ಶ್ರೀನಿವಾಸ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಡಿಆರ್ ಧರ್ಮೇಂದ್ರ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವು, ಭಾರತಿ ಬೈರಾರೆಡ್ಡಿ, ಮಂಜುನಾಥ್, ಮುಖಂಡ ಎ ವೆಂಕಟರೆಡ್ಡಿ ಸೇರಿದಂತೆ ಅನೇಕ ಮುಖಂಡರು ಇದ್ದರು.
ಗ್ರಾಮಕ್ಕೆ 2013ರಲ್ಲಿ ನಾವು ಚುನಾವಣೆ ಪ್ರಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ 10 ವರ್ಷಗಳಿಂದ ನಾನು ಮಾತು ಕೊಟ್ಟಿದ್ದೆ. 2013ರಲ್ಲಿ JDS ಅಭ್ಯರ್ಥಿ ಗೆದ್ದರೆ ಅಮ್ಮಗಾರಹಳ್ಳಿ ರೋಡ್ ಮಾಡ್ತಿದ್ವಿ. ನಮ್ಮ ಮುಖಂಡರು ಇಲ್ಲೇ ಇದ್ದಾರೆ. ಕಾರಣಾಂತರಗಳಿಂದ ಮಾಡೋಕ್ಕಾಗಿಲ್ಲ. ಈಗ ಈ ಕ್ಷೇತ್ರದ ಎಲ್ಲ ಒಂದು ಆಶೀರ್ವಾದದಿಂದ ಇವತ್ತು ಅಧಿಕಾರಕ್ಕೆ ನಾನು ಬಂದಾಗ 2023-24ನೇ ಸಾಲಿನ ಶಾಸಕರ ಅನುದಾನ 1 ಕೋಟಿ 40 ಲಕ್ಷ ಇವತ್ತು ಅಮ್ಮಗಾರಹಳ್ಳಿ ರಸ್ತೆಗೆ ಇವತ್ತು 2 ಕಿಲೋಮೀಟ್ರು ಡಾಂಬರೀಕರಣಕ್ಕೆ ಇವತ್ತು 1 ಕೋಟಿ 40 ಲಕ್ಷ ಹಣವನ್ನು ಹಾಕಿದೆ. ಇನ್ನು ಉಳಿಕೆ ಏನು ಒಂದು ವರ್ಷಕ್ಕೆ ಒಬ್ಬ ಶಾಸಕರಿಗೆ 2 ಕೋಟಿ ಹಣ ಬರುತ್ತೆ. 50 ಲಕ್ಷ 10 ವಾಟರ್ ಫಿಲ್ಟರ್ಗೆ ಹಾಕಿದೆ. ಎಲ್ಲೆಲ್ಲಿ ನೀರಿನ ಸಮಸ್ಯೆ ಈಗಾಗಲೇ ನಾನು ಕಂಬಾಳಹಳ್ಳಿ ಇದೇ ಪಂಚಾಯತಿಯಲ್ಲಿ ಕಂಬಾಳಹಳ್ಳಿಯಲ್ಲಿ ಒಂದು ಹಾಕಿದೆ. ಅದೇ ರೀತಿ 10 ವಾಟರ್ ಫಿಲ್ಟರ್ಗೆ 2023-24ನೇ ಸಾಲಿಂದು 2 ಕೋಟಿ ಅನುದಾನವನ್ನು ಒಂದು ಸಮಸ್ಯೆ ಇರೋದನ್ನ ಗಮನದಲ್ಲಿಟ್ಕೊಂಡು ಇವತ್ತು ಹಾಕಿದೆ. ಏನಿವತ್ತು 2024 ನಾವು ಕಾಲಿಟ್ಟಿದ್ದೀರಿ. ಸರ್ಕಾರದಿಂದ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ SHDP state highway ರಸ್ತೆ ಅಭಿವೃದ್ಧಿಗೆ 10 ಕೋಟಿ ಹಣವನ್ನು ಬಿಡುಗಡೆ ಮಾಡಿತ್ತು. ಆ 10 ಕೋಟಿ ಹಣವನ್ನು ನಮ್ಮ ಹೊತ್ನಾಗ್ನಳ್ಳಿ ಗೇಟಿಂದ ಇಲ್ಲಿ ದಿಬ್ಬೂರಹಳ್ಳಿ ತನಕ ಎಷ್ಟು ಕಿಲೋಮೀಟ್ರ್ ಬಂದೆ ಆ 10 ಕೋಟಿ ಅಲ್ಲಿ ಹಾಕ್ರಿ ಅಂತೇಳಿ ಈಗಾಗಲೇ ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ. ಏನಿವತ್ತು ನಮ್ಮ ಒಂದು ಗುರಿ, ಇವತ್ತು ಸಾದಲಿ ಹೋಬಳಿ, ಬಶೆಟ್ಟಹಳ್ಳಿ ಹೋಬಳಿ, ಚಿಲ್ಕಲ್ನೇರು ಹೋಬಳಿ ಈ ಭಾಗದಲ್ಲಿ ರಸ್ತೆಗಳು ಭಾಳಷ್ಟು ಅವ್ಯವಸ್ಥೆ ಇರೋದು ನನ್ನ ಗಮನದಲ್ಲಿದೆ. ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ಬೇಕಾದ್ರೆ ಭಾಳಷ್ಟು ನೂರಾರು ಕೋಟಿ ಹಣವನ್ನು ಬೇಕಾಗಿರೋ ಪರಿಸ್ಥಿತಿ ಇರೋದ್ರಿಂದ ಮುಂದೆ ಸರ್ಕಾರ ಗಮನದಲ್ಲಿ ನಾವು ಎಲ್ಲ ರೀತಿಯ ಒಂದು ಸರ್ಕಾರದಲ್ಲಿ ಅನುದಾನ ಯಾವ ರೀತಿ ತರಬೇಕು ಅನ್ನೋವಂಥದ್ದನ್ನ ಗಮನದಲ್ಲಿಟ್ಕೊಂಡು ಏನಿವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಪ್ರಾಮಾಣಿಕತೆಯಿಂದ ನಾನು ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ನಮ್ಮ ಮುಖಂಡರುಗಳು ಭಾಳಷ್ಟು ಸಹಕಾರವನ್ನು ನಮ್ಗೆ ಕೊಡ್ತಾ ಇದ್ದಾರೆ. ಮುಂದೆ ಈ ಕ್ಷೇತ್ರಕ್ಕೆ 100ಕ್ಕೆ 100ರಷ್ಟು ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ತಮ್ಮೆಲ್ಲರಿಗೂ ವಂದಿಸ್ತಾ.
ಇದ್ರ ಬಗ್ಗೆ ನಾನೇನು ಹೆಚ್ಚಾಗಿ ಹೇಳ್ಬೇಕಾಗಿಲ್ಲ, ನಮಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಕೇವಲ 6 ತಿಂಗಳಲ್ಲಿ ಅವರ ಅಭಿವೃದ್ಧಿ ನೋಡ್ತಾ ಇದ್ರೆ ಇನ್ನ 4.5 ವರ್ಷದಲ್ಲಿ ಇನ್ನು ಯಾವ ಥರ ಈ ಕ್ಷೇತ್ರನ ಒಂದು ತಿದ್ದಬಹುದು ಅನ್ನೋದು ಕೂಡ ನಮ್ಮೆಲ್ಲರ ಅನಿಸಿಕೆ. ಬೇರೆ ಸರ್ಕಾರ ಇದ್ರೂ ಆದರೂ ಸಹ ಸರ್ಕಾರದಲ್ಲಿ ಅವ್ರನ್ನ ಸರ್ಕಾರನ ಒಂದು ಮನವೊಲಿಸಿ ಹೆಚ್ಚಿಗೆ ಈ ಕ್ಷೇತ್ರಕ್ಕೆ ಅನುದಾನವನ್ನು ತರ್ತಾ ಇದ್ದಾರೆ. ಈಗಾಗಲೇ ನೀವು ನೋಡಿರ್ಬೋದು, ಶಾಸಕರಾದ ತಕ್ಷಣ ಸುಮಾರು 1.5-2 ತಿಂಗಳಲ್ಲಿ ಇಡೀ ಪಟ್ಟಣದ ಎಲ್ಲ ಸ್ವಚ್ಛತೆಯನ್ನು ಮಾಡೋದು. ಅದಾದಮೇಲೆ ಸುಮಾರು ಕೆಲಸಗಳು ಈಗಾಗಲೇ ನಡೀತಾ ಇದೆ. ನಿಜವಾಗಿ ಹೇಳ್ತೀನಿ, ಇದು ಅವರ ಒಂದು ದೂರದೃಷ್ಟಿ. ಏನೇ ಮಾಡಿ ಈ ಕ್ಷೇತ್ರದ ಜನ ಋಣ ತೀರಿಸ್ಬೇಕು, ನನಗೆ ಮತ ಕೊಟ್ಟಿದ್ದಾರೆ ಋಣ ತೀರಿಸ್ಬೇಕು ಅನ್ನೋದು, ಅದನ್ನು ನಾವು ನೀವೆಲ್ಲರೂ ಉಳಿಸ್ಕೊಂಡು ಹೋಗ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರ ನಮ್ಮ ಸಹಕಾರ ಅವ್ರು ಯಾವ ಥರ ಅವ್ರಿಗೆ ಬಲಪಡಿಸ್ತಿರೋ ಆವಾಗ ಇನ್ನೂ ಅವ್ರಿಗೆ ಹೆಚ್ಚಿನ ಹುಮ್ಮಸ್ಸು ಬಂದು ಈ ಕ್ಷೇತ್ರನ ಅಭಿವೃದ್ಧಿ ಮಾಡೋಕ್ಕೆ ಅವ್ರಿಗೆ ಮನಸ್ಸು ಬರ್ತದೆ ಅಂತೇಳಿ.
ಏನಕ್ಕೋಸ್ಕರ ಬರ್ಬೇಕಪ್ಪ ನಿಮ್ಮೂರಿಗೆ? ನಾನು ಏನು ಕೆಲಸ ಮಾಡಿಬಿಟ್ಟಿದ್ದೀನಿ ಅಂತ ಬರ್ಬೇಕು ನಿಮ್ಮೂರಿಗೆ? ಒಂದು ಕೆಲಸ ಏನಾದರೂ ಒಂದು ಮಾಡಿ ಆಮೇಲೆ ಬರ್ತೀನಿ, ಪರವಾಗಿಲ್ಲ. ನಾನು ಮೊದಲೇ ಕಾರ್ಯಕ್ರಮಕ್ಕೆ ನಿಮ್ಮೂರಿಗೆ ಬಂದ್ಬಿಡಕ್ಕೆ ನಾನು ತಯಾರಿಲ್ಲ ಅಂತ ಹೇಳ್ತಾರೆ. ಯಾರನ್ನ ಕೇಳಿ ಅವ್ರಿಗೇನು ಅಂತಂದರೆ, ನಾನೇನಾದರೂ ಊರಿಗೆ ಹೋಗ್ಬೇಕಾದ್ರೆ ಅವ್ರ ಋಣ ನನಗೇನು ಓಟ್ ಹಾಕ್ಯವ್ರೆ ಅದಕ್ಕೆ ಏನಾದರೂ ಒಂಚೂರು ಕೆಲಸ ಮಾಡ್ಬೇಕನ್ನಂಥ ದೂರದೃಷ್ಟಿ ಇಟ್ಕೊಂಡಿರ್ತಕ್ಕಂಥ ಶಾಸಕರು ಇವತ್ತು ನಮ್ಗೆ ಸಿಕ್ಕಿರೋದು ನಮ್ಮ ಅದೃಷ್ಟ. ಇದೇ ರೀತಿ ತಾಲೂಕಲ್ಲಿ ಎಲ್ಲೆಲ್ಲಿ ತೊಂದರೆ ಆಗಿದೆಯೋ ಆ ಎಲ್ಲ ತೊಂದರೆ ಆಗಿರ್ತಕ್ಕಂಥ ರಸ್ತೆಗಳು ಅಭಿವೃದ್ಧಿ ಆಗಲಿ. ಈಗ ಬೇರೆಯವರು ಶಾಸಕರಿರ್ತಾರೆ ಅಲ್ಲ, ಅಣ್ಣ ನಾನು ಏನು ಮಾಡೋದು, ನನಗೆ ಭಾಳ ಕಷ್ಟ ಆಗಿದೆ, ನನ್ನ ಮಗಳು ಮದುವೆ ಮಾಡಬೇಕು, ಒಂದು 2 ಲಕ್ಷ ದುಡ್ಡು ಹಾಕೊಟ್ಬೇಡಣ್ಣ. ಇದೇ ವ್ಯವಸ್ಥೆಯಲ್ಲಿ ಬಂದಿತ್ತು ಈ ತಾಲೂಕು. ಖಂಡಿತವಾಗಿ ಯಾರು ಏನು ಅಂದ್ಕೊಂತೀರೋ ಗೊತ್ತಿಲ್ಲ, ನಾನು ನೇರವಾಗಿ ಮಾತಾಡ್ತೀನಿ. ಅವ್ನಿಗೆ 2 ಲಕ್ಷ ಹಾಕ್ಕೊಟ್ರೆ ಒಂದು ದಿವಸ JCBನ ಹಿಂಗೆ ಗೀಚ್ಬಿಡೋದು, 20,000 30,000 ಅದಕ್ಕೆ ದುಡ್ಡು, ಇನ್ನು ಮಿಕ್ಕಿದ್ದು 1.5 ಲಕ್ಷ ನುಂಗೋದು. ಈ ಥರದ ವ್ಯವಸ್ಥೆ ನಮ್ಮಲ್ಲಿ ಇನ್ನೂ ನಡೆಯಲ್ಲ. ಕಾರಣ ಅದು ನಮ್ಮ ಶಾಸಕರ ಹತ್ರ ನಮ್ಮ ಯಾರದೇ ಇರ್ಬೋದು, ಅವ್ರಿಗೇನು ಅಂತಂದ್ರೆ ಯಾವುದೇ ಒಂದು ಕೆಲಸಕ್ಕೆ ದುಡ್ಡು ಹಾಕಿದ್ರೆ ಅದು ಯಾವ ಊರನ್ನ ಆಗ್ಬೋದು, ಚಿಕ್ಕ ಕೆಲಸ ಆಗಲಿ ದೊಡ್ಡ ಕೆಲಸ ಆಗಲಿ, ಅದ್ರ ಗುಣಮಟ್ಟ. ಇನ್ನು ಮಿಕ್ಕಿದ ವಿಷಯದಲ್ಲಿ ನಿಮ್ಗೆ ಗೊತ್ತದೆ ಏನೇನಾಗ್ತದಂತ. ಆ ಗುಣಮಟ್ಟ ಇಲ್ಲದೆ ಇದ್ರೆ ಅವರು ಒಪ್ಪೋದೇ ಇಲ್ಲ. ಅದು ಅವ್ರ ದೂರದೃಷ್ಟಿ. ಖಂಡಿತ ಇವತ್ತು ಆ ದೂರದೃಷ್ಟಿ ಇರ್ತಕ್ಕಂಥ ಶಾಸಕರು ಸಿಕ್ಕಿರೋದು ನಮ್ಮ ಅದೃಷ್ಟ. ಇಂಥ ಒಂದು ಕೆಲಸಗಳು, ಇಂಥ ಅಭಿವೃದ್ಧಿ ಕಾರ್ಯಕ್ರಮಗಳು ತಾಲೂಕಲ್ಲಿ ಇನ್ನೂ ಹೆಚ್ಚೆಚ್ಚಿಗೆ ಆಗಲಿ.